ವ್ಯವಸಾಯದಲ್ಲಿ ಏನು ಆದಾಯ ಇಲ್ಲ, ಬರೀ ಲಾಸು ಎಂದು ಮೂಗು ಮುರಿಯುವವರಿಗೆ ಇಲ್ಲೊಬ್ಬ ರೈತ ಮಾದರಿಯಾಗಿದ್ದಾನೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬರಮಸಾಗರ ಗ್ರಾಮದ ಸಮೀಪ ಬಂಜರು ತಗ್ಗುದಿನ್ನೆಯಿಂದ ಕೃಷಿಗೆ ಯೋಗ್ಯವಲ್ಲದ ಮೂವತ್ತು ಎಕರೆ ಭೂಮಿಯನ್ನ ಹಸನು ಮಾಡಿಕೊಂಡು ಶೇಂಗಾ, ತೊಗರಿ ಬಿತ್ತನೆ ಮಾಡಿ ಕೈ ಸುಟ್ಟುಕೊಂಡು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಕೃಷಿಯ ಸಾಧನೆ ಮಾಡಿಕೊಂಡು ಆರು ಕೊಳವೆ ಬಾವಿ ಕೊರೆಸಿ ಐದು ಎಕರೆ ದಾಳಿಂಬೆ, ಕೊಡಗಿನಂತಹ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಬೆಳೆಸಬಹುದಾದ ಬಯಲು ಸೀಮೆಯಲ್ಲಿ ಕಾಫಿ, ಕಾಳು ಮೆಣಸುಗಳನ್ನು ಅಡಕೆ ಬೆಳೆಯಲ್ಲಿ ಸಮಗ್ರ ಕೃಷಿ ಪತ್ತಿಯನ್ನು ಅಳವಡಿಸಿಕೊಂಡು ಬೆಳೆದಿರುವ ರೈತ ಲಾಭ ಪಡೆಯುವ ಮೂಲಕ ಹೊಸ ಪ್ರಯೋಗಕ್ಕೆ ಮುನ್ನುಡಿ ಬರೆದು ಯಶಸ್ಸು ಕಂಡಿದ್ದಾರೆ.
ಒಟ್ಟು ಎಷ್ಟು ಎಷ್ಟು ಬೋರ್ ನೀರು ಸರ್ ಇದು? ಆರು ಬೋರಾ? ಎಷ್ಟು ಸಾಮರ್ಥ್ಯ ಸರ್ ಇದು? ಹತ್ತು ಲಕ್ಷ ಲೀಟ್ರ್.
ರೈತ ಹೊಸಮನೆ ಎಚ್ ಎಸ್ ತಿಪ್ಪೇಸ್ವಾಮಿ ಹೊಸ ತಂತ್ರಜ್ಞಾನದೊಂದಿಗೆ ತಮ್ಮ ಮೂವತ್ತು ಎಕರೆ ಭೂಮಿಯನ್ನ ಸಮಗ್ರ ಕೃಷಿಗೆ ಅಳವಡಿಸಿಕೊಳ್ಳುವ ಮೂಲಕ ಬಯಲು ಸೀಮೆಯಲ್ಲೂ ಕಾಫಿ ಮತ್ತು ಕಾಳುಮೆಣಸು, ದಾಳಿಂಬೆ ಬೆಳೆಯಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಬಾಯಿಂದ ನೀವೇ ಕೇಳಿ ಹಾಗೂ ಅವರ ತೋಟದಲ್ಲಿನ ಬೆಳೆಯನ್ನ ನೀವೇ ನೋಡಿ.
ಚೆನ್ನಾಗಿದೆ. ಲಾಸ್ಟ್ ಈ ಥರ ಯಾರೂ ಮಾಡಿಲ್ಲ. ಎಷ್ಟಾಗುತ್ತೆ ಎಲ್ಲ ನಾವು
ಬರ್ರಿ ಸಿಂಗ್ ಬರ್ರಿ ಸರ್.
ತಿರುಗ್ತೀರಾ?
ಏನು ಸರ್?
ಕಟಿಂಗ್ ಟೈಮ್ ತಿರುಗ್ತೀರಲ್ಲ?
ಹಾಂ, ಡೈ ಡೈಲಿ ಮೂರು ಸರಿ ಮಾಡ್ತೀವಿ
ಆ ಕಟಿಂಗ್ ಇಲ್ಲೇ ಮಾಡ್ತೀರಲ್ಲ?
ಸರ್. ಇವಾಗ ಇದು ಗ್ಯಾಸ್ ಆಗಿ ಗಿಡ ಅಂತೇಳಿ ಅವರು ಒಂದು ಅದಕ್ಕಿಂತ ಮುಂಚೆ ಎರಡು ಮೂರು ತೋಟ ನೋಡಿದ್ವಿ. ಆಮೇಲೆ ಸೀತಾರಾಮ ಹೆಗಡೆ ಹತ್ರ ಹೋದ್ವಿ. ಸೀತಾರಾಮ ಹೆಗಡೆಯವರು ತುಂಬ ಅನುಭವಸ್ಥರು ಮತ್ತು ಹಿರಿಯರು. ಅವರು ಹೇಳಿದರು, ನೀವು ನಿಮ್ಮಲ್ಲಿ ಬೆಳೀರಪ್ಪ, ಪ್ರಯತ್ನ ಪಡಬೇಕು, ಹಂಗೆ ಕೈ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ, ಪ್ರಯತ್ನ ಪಡಿ ಅಂತಂತು. ಅವರ ಒಂದು ಮಾರ್ಗದರ್ಶನದಿಂದ ನಾವೇ ಮಾಡಿದ್ವಿ. ಇಲ್ಲಿ ಕಾಫಿ ಮೆಣಸನ್ನು ಚಾಲೂ ಮಾಡಿದ್ವಿ. ಕಾಫಿನಲ್ಲಿ ಹೆಚ್ಚಿನ ಲಾಭ ಬರ್ದಿದ್ರು ಮಲ್ಚಿಂಗ್ ಚೆನ್ನಾಗಾಗುತ್ತೆ, ನೀವು ಇದು ಮಾಡಿ ಅಂತ ಹೇಳಿದ್ರು. ಆಮೇಲೆ ಆ ಸ್ಟಡಿ ಸಿಸ್ಟಮ್ ಅವರಲ್ಲಿ ಇಂಟ್ರೊಡ್ಯೂಸ್ ಆಗಿತ್ತು. ಅದು ನೋಡ್ಕೊಂಬಂದು ನಾವು ಒಂದು ಡೈರಿ, ನಮ್ಮದು ಮೊದಲು ಡೈರಿ ಮಾಡಿ ಲಾಸ್ ಆಗಿ ಎಲ್ಲ ಕೈ ಬಿಟ್ಬಿಟ್ವಿ. ಆಮೇಲೆ ಮತ್ತೆ ಅದನ್ನು ಈ ಸ್ಟಡಿಗೋಸ್ಕರ ಮತ್ತೆ ಎಲ್ಲ ಈ ಪರ್ಸ್ ಇಲ್ದಂಗೆ ಮಾಡಿ ಸ್ಟಡಿನೂ ಬಿಟ್ವಿ. ಬಿಟ್ಟಾಗಲಿಂದ ತೋಟ ಚೆನ್ನಾಗಿ ಅಭಿವೃದ್ಧಿ ಆಯಿತು, ಎಲ್ಲ ಆಯಿತು, ಈಗ ಬೆಳವಣಿಗೆನೂ ಚೆನ್ನಾಗಿ ಬಂತು. ಆಮೇಲೆ ಎಲ್ಲ ಒಟ್ಟು ಒಂದು ಇಪ್ಪತ್ತು ಎಕರೆ ಹಾಕಿದ್ದೀವಿ.
ಎಷ್ಟು ಎಕರೆ ಎಷ್ಟು ಎಕರೆಯಲ್ಲಿ ಹಾಕಿರಿ? ಹ್ಞೂ ಹ್ಞೂ
ಒಂದು ಐದು ಎಕರೆ ದಾಳಿಂಬೆ ಹಾಕಿದ್ದೀವಿ, ಒಂದು ಐದು ಎಕರೆ ತೆಂಗು ಅದರ್ಸ್ ಹಾಕಿದ್ದೀವಿ.
ಹ್ಞೂ. ಆಮೇಲೆ ಅದಕ್ಕೆ ಯಾವ ರೀತಿ ಗೊಬ್ಬರ ಬೀಜ ಯಾವ ರೀತಿ ಮಾಡ್ತೀರಾ, ಮೇಂಟೈನ್ ಮಾಡ್ತೀರಾ? ಸಾವಯವ ಟೈಪ್ ಮಾಡ್ತಿದ್ದೀರಾ ಅಥವಾ
ಇಲ್ಲ ಇಲ್ಲ, ಮಿಕ್ಸ್ ಮಾಡ್ತಾಯಿದ್ದೀವಿ. ಆರ್ಗ್ಯಾನಿಕ್ಕು ಮತ್ತು ಇನ್ಆರ್ಗ್ಯಾನಿಕ್ಕು ಎರಡೂ ಮಾಡ್ತೀವಿ, ಆಮೇಲೆ ಅವೆರಡೂ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾಫಿ, ಮೆಣಸು ಇವೆಲ್ಲ ಹೈ ಟೆಂಪ್ರೇಚರು ವೆರೈಟಿಗಳು. ಮೂವತ್ತ್ನಾಲ್ಕು ಮೇಲೆ ನಲವತ್ತು ಡಿಗ್ರಿ ಬಂದರೆ ವೆರೈಟಿ ಸ್ವಲ್ಪ ಫೇಲ್ ಆಗುತ್ತೆ. ಬಟ್ ಆದರೂ ಧೈರ್ಯ ಮಾಡಿ ಇದು ಮಾಡಿದ್ವಿ. ಭಾಳಷ್ಟು ಜನ ನಮಗೆ ಡಿಸ್ಕರೇಜ್ ಮಾಡಿದರು, ಇದರಲ್ಲಿ ಏನು ಅನುಕೂಲ ಅಲ್ಲಪ್ಪ, ಇಲ್ಲಿ ಬೆಳೆಯೋದಿಲ್ಲ ಅಂದರು. ನಾವು ಚಾಲೆಂಜ್ ಆಗಿ ತೊಗೊಂಡ್ವಿ, ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಒಂದು ರೈತರು ಮತ್ತು ಸೈಂಟಿಸ್ಟುಗಳು ಎಲ್ಲರನ್ನೂ ಒಂದು ಹ್ಞೂ
ಶೇಂಗಾ, ಈರುಳ್ಳಿ ಮಾತ್ರ ಸೀಮಿತವಾಗಿತ್ತು.
ಹೌದು.
ಈಗ ನೀವೇನು ಮಲೆನಾಡಿನ ಬೆಳೀತಕ್ಕಂಥ ಬೆಳೆಗಳಾದಂಥ ಏನು ಏಲಕ್ಕಿ, ಮೆಣಸು, ಅದನ್ನ ಕಾಫಿ ನೀವು ಬಯಲು ಸೀಮೆಯಲ್ಲಿ ಬೆಳೀತಿದ್ದೀರಾ.
ಹ್ಞೂ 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 ಹೌದು.
ಇದಕ್ಕೆ ನಿಮಗೆ ಪ್ರೋ ಪ್ರೋತ್ಸಾಹ ಬೆಳೆಯೋಕ್ಕೆ ಯಾರು ಸರ್?
ಇದಕ್ಕೆಲ್ಲ ಅಂದರೆ ನಾವು ಫಸ್ಟು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಇದನ್ನು ತೊಂಬತ್ತೈದನೇ ಇಸ್ವಿ ಹಿಂಭಾಗ.
ಆ, ಅನೇಕ ತೋಟಗಾರಿಕೆ ಬೆಳೆಗಾರರು ಇವತ್ತು ತೋ ವಿವಿಧ ರೀತಿಯ ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಇವತ್ತು ಕಸ್ಬಾ ಹೋಬಳಿಯ ಆ, ಏನು ಭರಮಸಾಗರದಲ್ಲಿ ನಾವು ಹೊಸಮನೆ ತಿಪ್ಪೇಸ್ವಾಮಿ ಸರ್ ತೋಟದಲ್ಲಿ ಇದ್ದೀವಿ. ಅವರು ವಿಶೇಷವಾಗಿ ಅಡಿಕೆ ತೋಟದಲ್ಲಿ ಮಧ್ಯದಲ್ಲಿ ದಾ ಕಾಫಿ ಬೆಳೆದಿದ್ದಾರೆ, ಕಾಳುಮೆಣಸು ಬೆಳೆದಿದ್ದಾರೆ. ಈ ಭಾಗದಲ್ಲಿ ವಿಶೇಷವಾಗಿ ಹೊಸ ಬೆಳೆಗಳನ್ನು ಒಂದು ಇಂಟ್ರಡ್ಯೂಸ್ ಮಾಡಿ ಅದರಿಂದ ಕೂಡ ಆದಾಯ ಪಡಿಬೋದು ಅನ್ನೋದೊಂದು ಮಾಹಿತಿಯನ್ನು ಕೂಡ ಒಂದು ಒಂದು ಕ್ಷೇತ್ರವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಆ ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ರೈತರ ಜಮೀನಲ್ಲಿ ನಾವು ನೋಡ್ಬೋದು. ಕಾಫಿ, ಆ, ಅಡಿಕೆ, ಕಾಳುಮೆಣಸು, ಇದರ ಜೊತೆಗೆ ದಾಳಿಂಬೆ ಇದೆ. ಆ, ನಂತರ ಸಂಪೂರ್ಣವಾಗಿ ಸಾವಯವ ಕೃಷಿಯನ್ನು ವಿಶೇಷವಾಗಿ ಆಸಕ್ತಿಯನ್ನು ತೊಡಗಿಸ್ಕೊಂಡು ಜೀವಾಮೃತವನ್ನು ಮಾಡ್ತಿದ್ದಾರೆ. ಆಮೇಲೆ ಯಾವುದೇ ಬೆಳೆಗಳನ್ನು ಮಾಡಿದಾಗ ತಾಂತ್ರಿಕ ಮಾಹಿತಿನ ಮ- ಸಂಪೂರ್ಣವಾಗಿ ಅಳವಡಿಕೆ ಮಾಡ್ಕೊಳ್ಳೋದ್ರ ಮುಖಾಂತರ ಒಂದು ಈ ಒಂದು ದಾಳಿಂಬೆ ತೋಟದಲ್ಲಿ ಆ, ಪಕ್ಷಿ ನಿರೋಧಕ ಬಲೆಯನ್ನು ಅಳವಡಿಕೆ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಈ ಒಂದು ಸಂದರ್ಭದಲ್ಲಿ ನಮ್ಮದೇನು ಏನು ಈಗ ನಮ್ಮದು ಜುಲೈ ಆಗಸ್ಟ್ ಸಮಯದಲ್ಲಿ ಹಣ್ಣಿನ ಬಿಡುವಂಥ ಹಣ್ಣು ಇರುವಂಥ ಸಂದರ್ಭದಲ್ಲಿ ಆ, ಪಕ್ಷಿಗಳ ಕಾಟ ತುಂಬ ಜಾಸ್ತಿ ಇರುತ್ತೆ. ಇಂಥ ಒಂದು ಬಲೆಗಳನ್ನು ಹಾಕೋದ್ರ ಮುಖಾಂತರ ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಪಕ್ಷಿ ಲಾಸನ್ನು ತಡೆ ತಡೀಲಿಕ್ಕೆ ಒಂದು ಪಕ್ಷಿ ನಿರೋಧಕ ಬಲೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇದರಿಂದ ರೈತರಿಗೆ ಅನುಕೂಲ ಆಗ್ತದೆ. ಜೊತೆಗೆ ಇವತ್ತು ದಾಳಿಂಬೆಗೆ ಆ, ಬುಡದಲ್ಲಿ ಒಂದು ಮ್ಯಾಟನ್ನು ಹಾಕ್ಕೊಂಡಿದ್ದಾರೆ. ಈ ಮ್ಯಾಟ್ ಹಾಕೋದ್ರಿಂದ ಏನಾಗುತ್ತೆ, ತೇವಾಂಶ ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹನಿ ನೀರಾವರಿ ಪದ್ಧತಿನಲ್ಲಿ ನೀರನ್ನು ಬುಡಕ್ಕೆ ಹೋಗ್ತದೆ, ಅಲ್ಲಿ ಹೆಚ್ಚು ಕಳೆನೂ ಕೂಡ ಬರೋದಿಲ್ಲ. ಜೊತೆಗೆ ಏನಾದರೂ ಬ್ಯಾಕ್ಟೀರಿಯಲ್ ಬ್ಲೈಟ್ ರೋಗ ಬಂದಿರತಕ್ಕಂಥ ಗಿಡಗಳಲ್ಲಿ ಏನಾದರೂ ಮಳೆ ಬಂದಂಥ ಸಂದರ್ಭಗಳಲ್ಲಿ ಮ್ಯಾಟ್ ಇಲ್ಲದೆ ಹೋದರೆ ಆ ಒಂದು ರೋಗ ರೋಗಾಣುಗಳು ಪ್ರಸಾರ ಹೆಚ್ಚು ಪ್ರಸಾರ ಆಗ್ತದೆ. ಬಟ್ ಮ್ಯಾಟ್ ಹಾಕೋದ್ರಿಂದ ಈ ರೋಗಾಣುಗಳು ಕೂಡ ಪ್ರಸಾರ ಆಗೋದನ್ನು ತಡೀಲಿಕ್ಕೆ ಸಾಧ್ಯ ಆಗ್ತದೆ. ವಿಶೇಷವಾಗಿ ಈ ರೀತಿಯ ಒಂದು ಒಂದು ವಿನೂತನ ಪ್ರಯತ್ನಗಳು ರೈತರು ಮಾಡಿರೋದ್ರಿಂದ ಖಂಡಿತ ಆ, ಸಮಗ್ರ ಕೃಷಿನಲ್ಲಿ ಅದರಲ್ಲೂ ಸ್ವಲ್ಪ ಸಾವಯವ ಕೃಷಿ, ಜೀವಾಮೃತ, ಎರೆಹುಳು ತೊಟ್ಟಿ, ಆ, ಸಾವಯವ ಗೊಬ್ಬರಗಳು ಜೊತೆಗೆ ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಬಳಕೆ ಮಾಡಿಕೊಂಡು ಒಂದು ವಿಶೇಷ ರೀತಿಯಲ್ಲಿ ಸಹ ಒಂದು ತೋಟಗಾರಿಕೆ ಮಾಡಿಕೊಂಡು ರೈತರು ಹೆಚ್ಚು ಲಾಭವನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಶ್ರಮ ವಹಿಸಿದ್ದಾರೆ.
ತಮ್ಮ ಹೆಸರು?
ಆ, ನಾನು ಆರ್ ವಿರೂಪಾಕ್ಷಪ್ಪ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಚಳ್ಳಕೆರೆ. ಆ, ನಮ್ಮಲ್ಲಿ ಕೂಡ ತೋಟಗಾರಿಕೆ ಇಲಾಖೆಯಿಂದ ಈ ಒಂದು ಪಕ್ಷ ಒಂದು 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 ಕಾಲು ಎಕರೆ ರೈತ ಮಾಡಿಕೊಂಡ್ರೆ ಐವತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ತೋಟಗಾರಿಕೆ ಇಲಾಖೆಯಿಂದ ಕೊಡ್ತಾ ಕೊಡ್ತೇವೆ. ಯಾವುದೇ ರೈತರು, ಎಸ್ ಸಿ ಎಸ್ ಟಿ ರೈತರು ಸಣ್ಣ ಮತ್ತು.
ನಾನು ನಿಮ್ಮನ್ನ ಅವಾಗ ಬಂದಿದ್ದೆ, ಅವಾಗ ಇಲ್ಲಿ ದಾಳಿಂಬೆ ಇಲ್ಲಿ.
ಇದೆ. ಒಂದು ವ್ಯವಸಾಯ ಮಾಡಿದ್ರೆ ಯಾವುದೇ ಮಾಡಿದ್ರು ಲಾಭ.